Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚೈತ್ರ ನವರಾತ್ರಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಈಗಾಗಲೇ ನಾನು ತಿಳಿಸಿರುವ ಹಾಗೆ ನವರಾತ್ರಿಯನ್ನು ವರ್ಷದಲ್ಲಿ 4 ಬಾರಿ ಆಚರಿಸಲಾಗುತ್ತದೆ. ಅದರಲ್ಲಿ ನಮಗೆ ಬಹುಮುಖ್ಯವಾದದ್ದು ಅಂತ ಅನ್ನುವುದಾದರೆ ಶಾರದೀಯ ನವರಾತ್ರಿ ಮತ್ತು ಚೈತ್ರ ನವರಾತ್ರಿ. ಈಗಾಗಲೇ ನಾವು ಶಾರದೀಯ ನವರಾತ್ರಿಯನ್ನು ಆಚರಣೆ ಮಾಡಿರ್ತೇವೆ, ಅಂದರೆ 24ನೇ ಇಸ್ವಿಯಲ್ಲಿ. ಈಗ ನಾವು ಚೈತ್ರ ನವರಾತ್ರಿಯನ್ನು ವರ್ಷದ ಹೊಸದ ಅಂದರೆ ಯುಗಾದಿ ಹಬ್ಬ ಹೊಸದರಲ್ಲಿ ನಮಗೆ ಈ ಚೈತ್ರ ನವರಾತ್ರಿಯು ಬರುತ್ತದೆ. ಅಂದರೆ ವಸಂತ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಇದು ಏನಪ್ಪ ಅಂತಂದರೆ ನಿಮ್ಮ ಒಂದು ಏನೇ ಕೋರಿಕೆ ಇದ್ರೂ ಕೂಡ ನೀವು ಅದನ್ನು ಕೋರಿಕೆಯನ್ನು ಕೇಳಿಕೊಂಡು ಈ ದುರ್ಗಾದೇವಿಯನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆಯು ಬೇಗನೆ ಈಡೇರುತ್ತದೆ. ನೀವು ಈಗ ಶಾರದೀಯ ನವರಾತ್ರಿಯಲ್ಲಿ ಯಾವ ರೀತಿ ಆಚರಣೆ ಮಾಡಿರ್ತೀರೋ ಅದೇ ರೀತಿಯೇ ನೀವು ಈ ಒಂದು ಚೈತ್ರ ನವರಾತ್ರಿನೂ ಕೂಡ ಆಚರಣೆ ಮಾಡಬೇಕಾಗುತ್ತದೆ. ತುಂಬ ಅಂದರೆ ತುಂಬಾ ವಿಶೇಷ ಫಲ ಕೊಡುವಂಥ ಒಂದು ನವರಾತ್ರಿಯಾಗಿರುತ್ತದೆ. ಈ ನವರಾತ್ರಿಯು ನಮಗೆ ಎಂದು ಪ್ರಾರಂಭ ಅನ್ನುವುದಾದರೆ ಯುಗಾದಿ ಹಬ್ಬದ ದಿವಸವೇ ನಮಗೆ ಪ್ರಾರಂಭವಾಗುತ್ತದೆ. ಅಂದರೆ ಚೈತ್ರ ಮಾಸ ಪ್ರತಿಪಾದ ತಿಥಿಯು ಪ್ರಾರಂಭವಾಗುವಂಥದ್ದು 29ನೇ ತಾರೀಕು ಶನಿವಾರ ಸಾಯಂಕಾಲ 4:28ಕ್ಕೆ ಪ್ರಾರಂಭವಾಗಿರುವಂಥದ್ದು. 30ನೇ ತಾರೀಕು ಭಾನುವಾರ ಮಧ್ಯಾಹ್ನ 12:50ವರೆಗೂ ಇರುತ್ತದೆ. ಆದರೆ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 30ನೇ ತಾರೀಕು ಭಾನುವಾರವೇ ಆಗಿರುತ್ತದೆ. ನಮಗೆ ಯುಗಾದಿಯು ಹೊಸ ವರ್ಷವಾಗಿರುತ್ತದೆ. ಹೊಸ ವರ್ಷದ ಮೊದಲನೆಯ ಹಬ್ಬ ಅಂದರೆ ಯುಗಾದಿ ಹಬ್ಬ, ಹಾಗೆ ಜೊತೆಯಲ್ಲಿ ಚೈತ್ರ ನವರಾತ್ರಿಯು ಕೂಡ ಒಂದು. ಚೈತ್ರ ನವರಾತ್ರಿಯ ಬಗ್ಗೆ ನಾನು ಇವತ್ತು ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದೇನೆ. ಬಣ್ಣದ ಬಗ್ಗೆ ಆಗಿರಬಹುದು, ಪ್ರಸಾದ, ಹಾಗೆ ಪೂಜಾ ವಿಧಾನ ಎಲ್ಲದ್ರ ಬಗ್ಗೆನೂ ಕೂಡ ನಾನು ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ಚೈತ್ರ ನವರಾತ್ರಿ ನಾವು ಮಾರ್ಚ್ 30ನೇ ತಾರೀಕು ಪ್ರಾರಂಭ ಮಾಡಿರುವಂಥದ್ದು ಏಪ್ರಿಲ್ 7ನೇ ತಾರೀಕುವರೆಗೂ ನಮಗೆ, ಅಂದರೆ ನವಮಿವರೆಗೂ ನಮಗೆ ಈ ಒಂದು ನವರಾತ್ರಿ ನಾವು ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ಮಾರ್ಚ್ 30ನೇ ತಾರೀಕು ನಾವು ಕಳಸ ಘಟಸ್ಥಾಪನೆಯೊಂದಿಗೆ ಶೈಲಪುತ್ರಿ ಅಮ್ಮನವರ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆಯೇ ಶೈಲಪುತ್ರಿ ಅಮ್ಮನವರ ಬಣ್ಣ ಅಂತ ಬಂದಾಗ ಕಿತ್ತಳೆ ಬಣ್ಣ ಆಗಿರುತ್ತದೆ. ಅಥವಾ ನೀವು ಹಳದಿ ಬಣ್ಣವನ್ನು ಕೂಡ ನೀವು ಅವತ್ತಿನ ದಿವಸ ನೀವು ಹಳದಿ ಬಣ್ಣದ ಸೀರೆಯನ್ನು ಸಹ ಉಟ್ಟಿಕೊಂಡು ಪೂಜೆಯನ್ನು ಮಾಡಬಹುದು. ಇನ್ನು ಎರಡನೆಯ ದಿವಸ ಅಂತಂದಾಗ ಮಾರ್ಚ್ 31ನೇ ತಾರೀಕು ನಾವು ದ್ವಿತೀಯ ಅಂತ ಅಂದರೆ ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮನವರ ಒಂದು ಏನಪ್ಪ ಅಂದರೆ ಬಣ್ಣ ಅಂದರೆ ಬಿಳಿಯ ಬಣ್ಣವಾಗಿರುತ್ತದೆ. ಅಂದಿನ ದಿವಸ ನೀವು ಬಿಳಿಯ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಮೂರನೇ ದಿವಸ ಅಂದರೆ ಏಪ್ರಿಲ್ 1ನೇ ತಾರೀಕು ಕೂಷ್ಮಾಂಡಿನಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಅಂದಿನ ಅವರ ಒಂದು ಬಣ್ಣ ಅಂತ ಬಂದಾಗ ಕೆಂಪು ಬಣ್ಣವಾಗಿರುತ್ತದೆ. ಇನ್ನು ನಾಲ್ಕನೇ ದಿವಸ ನಾವು ಏಪ್ರಿಲ್ ಬುಧವಾರ ಅವತ್ತಿನ ದಿವಸ ಆಗಿರುತ್ತದೆ. ನಾಲ್ಕನೆಯ ದಿವಸ ನಾವು ಸ್ಕಂದಮಾತಾ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದಿನ ದಿವಸ ನಾವು ರಾಯಲ್ ನೀಲಿ ಅಂತಂದರೆ ರಾಯಲ್ ಬ್ಲೂ ಅಂತ ಏನು ಹೇಳ್ತೀವೋ ಆ ಒಂದು ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು. ಇನ್ನು ನವರಾತ್ರಿ ಐದನೇ ದಿವಸ ಅಂತ ಬಂದಾಗ ಏಪ್ರಿಲ್ 3ನೇ ತಾರೀಕು ಸ್ಕಂದ ಷಷ್ಠಿ, ಅಂದರೆ ನಾವು ಕಾತ್ಯಾಯಿನಿ ಪೂಜೆಯನ್ನು ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದೇ ಸ್ಕಂದ ಷಷ್ಠಿಯು ಕೂಡ ಇರುವಂಥದ್ದು. ಅವತ್ತಿನ ದಿವಸ ನೀವು ಆದಷ್ಟು ಹಳದಿ ಬಣ್ಣವನ್ನು ಹಾಕಿಕೊಳ್ಳಬಹುದು. ಈಗ ಮೊದಲನೇ ದಿವಸ ನಾವು ಕಿತ್ತಳೆ ಬಣ್ಣ ಹಾಕಿಕೊಂಡಿರ್ತೇವೆ. ಒಂದು ಪಕ್ಷ ಕಿತ್ತಳೆ ಬಣ್ಣ ಇಲ್ಲ ಅಂತಂದಾಗ ನೀವು ಹಳದಿ ಬಣ್ಣದ ಬಟ್ಟೆಯನ್ನು ಸಹ ಹಾಕಿಕೊಳ್ಳಬಹುದು. ಅದೇ ರೀತಿ ನೀವು ನವರಾತ್ರಿ 5ನೇ ದಿವಸವೂ ಕೂಡ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಬಹುದು. ಇನ್ನು ನೋಡಿ, 6ನೇ ದಿವಸ ಮಹಾಸಪ್ತಮಿ ಅಂದರೆ ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದಿನ ದಿವಸ ಬಣ್ಣ ಅಂತ ಬಂದಾಗ ಹಸಿರು ಬಣ್ಣವಾಗಿರುತ್ತದೆ. ಆ ಒಂದು ಬಣ್ಣದಲ್ಲಿ ಬಟ್ಟೆಯನ್ನು ಹಾಕಿಕೊಂಡು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ನವರಾತ್ರಿಯ 7ನೇ ದಿವಸ ಏನಾಗಿರುತ್ತದೆ ಅಂದರೆ ದುರ್ಗಾಷ್ಟಮಿ ಮತ್ತು ಮಹಾಗೌರಿ ಪೂಜೆ ಆಗಿರುತ್ತದೆ. ಅಂದಿನ ದಿವಸ ನೀವು ಅದು ಸಂಧಿ ಪೂಜೆನೂ ಕೂಡ ಇರ್ತದೆ. ಅವತ್ತಿನ ದಿವಸ ಸಂಧಿ ಪೂಜೆ ಅಂತ ಬಂದಾಗ ನಿಮಗೆ ಗೊತ್ತಿರಬಹುದು, ನಾನು ದೀಪಾರಾಧನೆ ಮಾಡೋದನ್ನೇ ತಿಳಿಸ್ಕೊಟ್ಟಿದ್ದೆ. ಆ ಒಂದು ದೀಪಾರಾಧನೆಯನ್ನು ನೀವು ಇದೇ ಒಂದು ಸಮಯದಲ್ಲಿ ಕೂಡ ನೀವು ಈ ಒಂದು ಚೈತ್ರ ನವರಾತ್ರಿಯಲ್ಲೂ ಕೂಡ ಮಾಡಿಕೊಳ್ಳಬಹುದು. ಇನ್ನು ಮಹಾಗೌರಿ ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ದುರ್ಗಾಷ್ಟಮಿ ದಿವಸ ನಾವು ಬೂದು ಬಣ್ಣವನ್ನು ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು 8ನೇ ದಿವಸ ನಾವು ಅಮ್ಮನವರಿಗೆ ಬಿಳಿ ಅಥವಾ ನೇರಳೆ ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಚೈತ್ರ ನವರಾತ್ರಿಯ ಕೊನೆಯ ದಿವಸ ಅಂದರೆ 9ನೇ ದಿವಸ ನಾವು ಏನಪ್ಪ ಅಂತಂದರೆ ಸಿದ್ಧಿದಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅವತ್ತಿನ ದಿವಸ ನಾವು ಹಸಿರು ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡುವುದು ಒಂದು ಶುಭ ಸಂಕೇತವಾಗಿರ್ತದೆ. ಈ ಬಣ್ಣವು ಸಂತೋಷ, ಸಮೃದ್ಧಿ, ಯೋಗಕ್ಷೇಮದ ಬಣ್ಣ ಅಂತೇಳಿ ಪರಿಗಣನೆ ಮಾಡಲಾಗುತ್ತದೆ. ಹಾಗೆ ನಾವು ಬಣ್ಣದ ಬಗ್ಗೆ ತಿಳ್ಕೊಂಡ್ವಿ. ಜೊತೆಯಲ್ಲಿ ನಾವು ಪ್ರಸಾದವನ್ನು ಕೂಡ ನಾವು ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಪ್ರಸಾದ ಅಂತ ಬಂದಾಗ ನಾವು ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವರಿಗೆ ನಿಮಗೆ ಈ ಒಂದು ಇಷ್ಟವಾಗುವಂಥದ್ದು. ಯಾಕಂದರೆ ಅವತ್ತು ಸಿದ್ಧತೆಗಳೇ ತುಂಬಾ ಇರುತ್ತೆ. ನಾವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡಬೇಕು, ಚೈತ್ರ ನವರಾತ್ರಿನೂ ಕೂಡ ಆಚರಣೆ ಮಾಡಬೇಕಾಗುತ್ತದೆ, ಕಳಸ ಘಟ ಸ್ಥಾಪನೆ ಮಾಡಬೇಕಾಗಿರುತ್ತದೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ನೀವು ಸರಳವಾಗಿ ನೀವು ಒಂದು ಸಿಹಿ ಸಜ್ಜಿಗೆ ಮಾಡ್ಕೋಬೋದು, ಅಥವಾ ಬೆಲ್ಲದನ್ನ ಮಾಡ್ಕೊಳ್ಳಿ, ಅಥವಾ ನೀವು ಸಾಬುದಾನವನ್ನು ಉಪಯೋಗಿಸ್ಕೊಂಡು ಖೀರನ್ನು ಮಾಡ್ಕೋಬೋದು, ಪಾಯಸವನ್ನು ಮಾಡ್ಕೋಬೋದು, ಅಥವಾ ಬಾಳೆಹಣ್ಣಿನ ರಸಾಯನವನ್ನು ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನೀವು ಒಂದು ಪ್ರಸಾದ ಸಿದ್ಧತೆ ಮಾಡ್ಕೊಳ್ಳಿ. ನಂತರದ ದಿವಸದಲ್ಲಿ ದಿನ ಒಂದೊಂದು ಪ್ರಸಾದವನ್ನು ತುಪ್ಪವನ್ನು ಉಪಯೋಗಿಸ್ಕೊಂಡು ಪ್ರಸಾದ ಮಾಡುವಂಥದ್ದು, ಅಥವಾ ನಿಮಗೆ ಪ್ರಸಾದ ಮಾಡೋದಕ್ಕೆ ಕಷ್ಟ ಅನಿಸಿದಾಗ ಒಂದು ಜೇನುತುಪ್ಪವನ್ನಾದ್ರೂ ಸರಿನೇ ನೀವು ಪ್ರಸಾದವಾಗಿಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಬಾಳೆಹಣ್ಣಿನ ರಸಾಯನ ಮಾಡೋದು ತುಂಬಾ ಸುಲಭವಾದದ್ದು. ಅಥವಾ ಅವಲಕ್ಕಿ ಬೆಲ್ಲವನ್ನು ಇಡ್ಬೋದು. ಆಮೇಲೆ ಸಿಹಿ ಸಜ್ಜಿಗೆ ಈಗಾಗಲೇ ಹೇಳಿದ್ದೇನೆ. ಕೊನೆಯ ದಿವಸದಲ್ಲಿ ನಾವು ಹೋಳಿಗೆಯನ್ನು ಮಾಡಿ ಪ್ರಸಾದ ನೈವೇದ್ಯ ಮಾಡುವುದು ತುಂಬಾ ಒಳ್ಳೆಯದು. ಅಥವಾ ಈಗ ಯುಗಾದಿ ಹಬ್ಬದ ದಿವಸ ನಿಮಗೆ ಸಮಯವಾಗುತ್ತದೆ ಅನ್ನುವುದಾದರೆ ಹೋಳಿಗೆ ಮಾಡಿ ಪ್ರಸಾದ ನೈವೇದ್ಯ ಮಾಡಿ. ಯಾಕಂದರೆ ಯುಗಾದಿ ಹಬ್ಬ ಅಂತಂದರೆ ನಾವು ಹೋಳಿಗೆಗೆ ಪ್ರಾಮುಖ್ಯತೆ ಕೊಡ್ತೇವೆ, ಹೋಳಿಗೆ ಮಾಡೇ ಮಾಡಿರ್ತೇವೆ. ಹಾಗಾಗಿ ನಾವು ಚೈತ್ರ ನವರಾತ್ರಿ ದಿವಸವೂ ಕೂಡ ಕಳಸ ಘಟ ಸ್ಥಾಪನೆ ಮಾಡಿಕೊಂಡು ಹೋಳಿಗೆನ ಪ್ರಸಾದವಾಗಿ ಇಟ್ಟು ನಾವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನೀವು ದಿನ ಒಂದೊಂದು ರೀತಿಯಲ್ಲಿ ಪ್ರಸಾದವನ್ನು ಮಾಡಿಕೊಳ್ಳಬಹುದು. ಒಂದು ರೀತಿ ಪುಳಿಯೋಗರೆ ಮಾಡ್ಕೋಬೋದು, ಸಿಹಿ ಪೊಂಗಲ್ ಅಂತ ಈಗಾಗಲೇ ಹೇಳಿದ್ದೇನೆ, ಖಾರ ಪೊಂಗಲ್ ಮಾಡ್ಕೋಬೋದು. ನಿಮಗೆ ಯಾವ ಪ್ರಸಾದವನ್ನು ಮಾಡ್ಕೋಬೇಕು ಆ ಒಂದು ಸಂದರ್ಭದಲ್ಲಿ ಅಂತ ಅನಿಸುತ್ತೋ ನೀವು ಆ ಒಂದು ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಂತ ಪ್ರಸಾದವನ್ನೇ ಮಾಡಿಕೊಂಡು ನೀವು ದೇವರಿಗೆ ನೈವೇದ್ಯ ಮಾಡ್ಬೋದು. ಹಾಗೆಯೇ ಇನ್ನು ಪೂಜೆ ಅಂತ ವಿಧಾನ ಅಂತ ಬಂದಾಗ ನೀವು ಸೇಮ್ ನಾವು ಶಾರದೀಯ ನವರಾತ್ರಿಯಲ್ಲಿ ಯಾವ ರೀತಿ ಕಳಸ ಘಟ ಸ್ಥಾಪನೆ ಮಾಡಿರ್ತೇವೋ ಒಂದು ಕಳಸದಲ್ಲಿ ನೀರನ್ನು ತೆಗೆದುಕೊಂಡು ಅದು ಹೊರಭಾಗದಿಂದಲೇ ನೀವು ತೆಗೆದುಕೊಂಡ್ಬರ್ಬೇಕು ಆದಷ್ಟು ಅವತ್ತಿನ ದಿವಸ.
ಆ ತೆಗೆದುಕೊಂಡು ಬಂದು ನೀವು ಕಳಸ ಘಟಸ್ಥಾಪನೆ ಮಾಡಬೇಕು. ಇಲ್ಲಿ ನೀವು ಮತ್ತೊಂದು ವಿಷಯ ತಿಳ್ಕೋಬೇಕು. ಕಳಸ ಘಟಸ್ಥಾಪನೆ ಸಂದರ್ಭದಲ್ಲಿ ನೀವು ಯುಗಾದಿ ಹಬ್ಬಕ್ಕೂ ಕೂಡ ಹೊಸ ಕಳಸವನ್ನು ಇಟ್ಟಿರ್ತೀರಿ. ಆದರೆ ಈಗ ನೀವು ನವರಾತ್ರಿ ಅಂತ ಆಚರಣೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಕಳಸವನ್ನು ನೀವು ಅಲುಗಾಡ್ಸೋದಕ್ಕೆ ಬರೋದಿಲ್ಲ. ಯುಗಾದಿ ಹಬ್ಬದಲ್ಲಿ ಮಾತ್ರ ನಾವು ಪೂಜೆ ಮಾಡ್ತಾ ಇದ್ದೇವೆ, ನಾವು ನವರಾತ್ರಿ ಮಾಡ್ತಿಲ್ಲ ಅಂತ ಅನ್ಕೊಳ್ಳೋದಾದ್ರೆ ನೀವು ನಂತರದ ದಿವಸದಲ್ಲಿ ನೀವು ಕಳಸವನ್ನು ವಿಸರ್ಜನೆ ಮಾಡಿ ನೀವು ಹೊಸ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಆದರೆ ನವರಾತ್ರಿ ಅಂತ ಬಂದಾಗ ನೀವು ಯುಗಾದಿ ಹಬ್ಬದಲ್ಲಿ ನೀವು ಏನು ಕಳಸ ಘಟಸ್ಥಾಪನೆ ಮಾಡ್ಕೊಂಡಿರ್ತೀರೋ ಅಂದಿನ ದಿವಸದಿಂದ ನಮಗೆ ಏಪ್ರಿಲ್ 7ರವರೆಗೂ ನಮಗೆ ಕಳಸ ಹಾಗೇ ಇರಬೇಕಾಗುತ್ತದೆ. ಇನ್ನೊಂದು ಮುಟ್ಟಿನ ಸಮಸ್ಯೆ ಇದ್ದಾಗ ನಿಮಗೆ ಎಷ್ಟು ದಿನ ಬರುತ್ತೋ ಆ ಒಂದು ಸಮಯದಲ್ಲಿ ಅಷ್ಟೇ ದಿನಗಳಲ್ಲಿ ಕೂಡ ನೀವು ಈ ಒಂದು ನವರಾತ್ರಿಯನ್ನು ಆಚರಣೆ ಮಾಡ್ಬೋದು. ಹಾಗೆ ನವರಾತ್ರಿಗೆ ರಾಮನವರಾತ್ರಿ ಅಂತಲೂ ಕೂಡ ಅಂತಾರೆ. ಅಂದರೆ ರಾಮನವಮಿ ದಿವಸನೇ ಈ ಒಂದು ಪೂಜೆಯು ಕೂಡ ಮುಕ್ತಾಯವಾಗುತ್ತದೆ. ಹಾಗಾಗಿ ರಾಮನವಮಿ ಅಂತಲೂ ಕೂಡ ರಾಮನವರಾತ್ರಿ ಅಂತಲೂ ಕೂಡ ಕರೀತಾರೆ. ಆಮೇಲೆ ಇದ್ರ ಬಗ್ಗೆ ಇನ್ನೂ ನಾನು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತೇನೆ. ಕಳಸದ ಬಗ್ಗೆ ತಿಳಿಸ್ತಾ ಇದ್ದೆ ಇವಾಗ. ಈ ನವರಾತ್ರಿಯಲ್ಲಿ ನಾವು ಕಳಸ ಘಟಸ್ಥಾಪನೆ ಜೊತೆಯಲ್ಲಿ ಅಖಂಡ ದೀಪಾರಾಧನೆಗೆ ನಾವು ತುಂಬಾ ಅಂದ್ರೆ ತುಂಬಾನೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ನಾವು ಎಷ್ಟು ದೀಪಾರಾಧನೆ ಮಾಡ್ತೇವೋ ಅಷ್ಟು ನಮಗೆ ಈ ಒಂದು ಶುಭ ಕಾರ್ಯಗಳು ಹೆಚ್ಚಾಗ್ತಾ ಹೋಗುತ್ತದೆ ನಮ್ಮ ಮನೆಯಲ್ಲಿ. ಹಾಗೆ ನಮಗೆ ಏನೇ ಒಂದು ಅಡೆತಡೆಗಳಿದ್ರೂ ಕೂಡ ಅದು ನಿವಾರಣೆ ಆಗಿ ನಮಗೆ ತುಂಬಾನೇ ಶುಭ ಸಂಕೇತ ಸಿಗ್ತಾ ಹೋಗುತ್ತದೆ. ನಾವು ಕಳಸ ಘಟಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ 9 ದಿವಸಗಳು ಕೂಡ ನಾವು ಕಳಸವನ್ನು ಇಡಬೇಕಾಗಿರುವಂಥ ಸಂದರ್ಭದಲ್ಲಿ ಆ ಕಳಸದ ಒಳಗೆ ಬೇರೆ ಏನನ್ನೂ ವಸ್ತುಗಳನ್ನು ನೀವು ಹಾಕೋದಕ್ಕೆ ಹೋಗಬೇಡಿ. ನೀರಿನ ಒಳಗೆ ನೀವು ಏನಪ್ಪ ಅಂದರೆ ಅರಿಶಿಣ, ಕುಂಕುಮ, ಒಂದು ಕಾಯಿನು, ಇಷ್ಟು ಪದಾರ್ಥಗಳನ್ನು ಮಾತ್ರ ಹಾಕಿ, ಜೊತೆಲಿ 2 ಏಲಕ್ಕಿಯನ್ನು ಕೂಡ ನೀವು ಹಾಕಿ. ಯಾಕಂತಂದರೆ ನೀರು 9 ದಿವಸಗಳು ಕೂಡ ಹಾಗೇ ಇರ್ತದೆ, ಅಷ್ಟೇ ಘಮವಾಗಿರುತ್ತದೆ. ಬೇಕಿದ್ದಲ್ಲಿ ಒಂದು ಚಿಟಿಕೆಯಷ್ಟು ಒಂದು ಜಾವತ್ ಪೌಡರನ್ನು ಸಹ ಹಾಕಿಕೊಳ್ಳಬಹುದು. ಅದನ್ನು ಬಿಟ್ಟು ನೀವು ಬೇರೆ ಯಾವ ಪದಾರ್ಥಗಳನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ 9ರಿಂದ 10 ದಿವಸಗಳು ನಾವು ಕಳಸವನ್ನು ಹಾಗೇ ಇಡಬೇಕಾಗುತ್ತದೆ. ಹಾಗಾಗಿ ಅದರ ಮೇಲೆ ನಾವು 5 ವಿಳೆದೆಲೆ ಇಟ್ಬಿಟ್ಟು ನಾವು ಬೇವಿನ ಸೊಪ್ಪು ಹೆಂಗಿದೆ ಯುಗಾದಿ ಹಬ್ಬದಲ್ಲಿ ಬೇವಿನ ಸೊಪ್ಪು ನಮ್ಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಒಂದು ಕಡ್ಡಿ ಬೇವಿನ ಸೊಪ್ಪನ್ನು ಇಟ್ಟು ನೀವು ಹೊಸ ಕಾಯಿಯನ್ನು ತೆಗೆದುಕೊಂಡು ಆ ಕಾಯಿಗೆ ನೀವು ಅರಿಶಿಣವನ್ನು ಹಚ್ಚಿ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ಅದೇ ಕಾಯಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ನಿಮ್ಮಲ್ಲಿ ಮುಖಪದ್ಮ ಇತ್ತು ಅಂದರೆ ದೇವರಿಗೆ ಮುಖಪದ್ಮವನ್ನು ಇಟ್ಟು ನೀವು ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅದು ಎಷ್ಟು ನಮಗೆ ಒಂದು ಏನಪ್ಪ ಅಂತಂದರೆ ಒಂದು ಖುಷಿ ಸಿಗುತ್ತೆ ಅನ್ನೋದಾದರೆ, ನಾವು ತುಂಬಾ ಅಂದರೆ ತುಂಬಾ ನಮಗೆ 9 ದಿವಸಗಳಲ್ಲಿ ನಮಗೆ ನಮ್ಮ ಮನೇಲಿ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತದೆ. ನೀವೇ ಅದರ ಒಂದು ಬದಲಾವಣೆಗಳು ನೋಡ್ತಾ ಹೋಗ್ತೀರ, ಅಷ್ಟು ನಮ್ಮಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಕೂಡ ಕಳಸ ಘಟ ಸ್ಥಾಪನೆ ಮಾಡ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಸೇಮ್ ಸೇಮ್ ಶಾರದೆ ನವರಾತ್ರಿಯಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ನೀವು ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಮಾಡಿರ್ತೀರಲ್ಲ ಅದೇ ಒಂದು ಪೂಜೆಯ ವಿಧಾನವನ್ನೇ ನೀವು ಈ ಒಂದು ಚೈತ್ರ ನವರಾತ್ರಿಯಲ್ಲೂ ಕೂಡ ಮಾಡಬೇಕಾಗುತ್ತದೆ. ಆದಷ್ಟು ಮಡಿಯಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ಆಮೇಲೆ ಮನೇಲಿ ಬೇರೆಯವ್ರು ಯಾರೋ ಮುಟ್ಟಾದ್ರೆ ನಾವೇನೂ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಅದು ದೈವದತ್ತವಾದದ್ದು. ಹಾಗಾಗಿ ಅವರನ್ನು ಸ್ವಲ್ಪ ದೂರ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಅಥವಾ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನೀವೇ ಮುಟ್ಟಾದ್ರಿ ಅಂತಂದರೆ ನೀವು ಸ್ವಲ್ಪ ದೂರ ಇರಿ, ನಿಮ್ಮ ಮನೇಲಿ ಯಾರಾದರೂ ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಯಾವುದಕ್ಕೂ ಕೂಡ ಗಡಿಬಿಡಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪೂಜೆ ಸಂದರ್ಭದಲ್ಲಿ ಏನೇ ತೊಂದರೆ ಆದ್ರೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಆದಷ್ಟು 9 ದಿವಸಗಳು ಕೂಡ ನೀವು ಪೂಜೆಯನ್ನು ಮುಕ್ತಾಯ ಮಾಡ್ಕೊಳ್ಳಿ. ಹಾಗೆ ದೀಪಾರಾಧನೆ ಮಾಡೋದನ್ನು ಮರಿಬೇಡಿ, ತುಂಬ ಸರಳವಾದದ್ದು. ಹಾಗೆ 2 ತುಪ್ಪದ ದೀಪವನ್ನು ದಿನನಿತ್ಯ 2 ತುಪ್ಪದ ದೀಪವನ್ನು ಹಚ್ಚಿಡಿ, ತುಂಬಾ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತದೆ. ಇನ್ನು ಸಂಧಿ ಪೂಜೆ ಅನ್ನುವಂಥದ್ದು ಅಷ್ಟಮಿ ಮತ್ತು ನವಮಿ ತಿಥಿಯ ಮಧ್ಯದಲ್ಲಿ ಬರ್ತದೆ. ಆ ಒಂದು ಸಂದರ್ಭದಲ್ಲಿ ನೀವು ಸಂಧಿ ಪೂಜೆ ಅಂತ ಬಂದಾಗ ನಿಮಗೆ ನವರಾತ್ರಿ ಹಬ್ಬದಲ್ಲಿ ತಿಳಿಸ್ಕೊಟ್ಟಿದ್ದೆ 108 ದೀಪವನ್ನು ಹಚ್ಚಿಡುವಂಥದ್ದು ಅಂತ. ಆ ಒಂದು 108 ದೀಪವನ್ನು ಕೂಡ ನೀವು ಇದೇ ಸಂದರ್ಭದಲ್ಲಿ ಹಚ್ಚಿಡುವಂಥದ್ದು. ಹಾಗೆ ನಂತರದ ದಿವಸ ಆ ಒಂದು ಕನ್ಯಾ ಪೂಜೆಯನ್ನು ಕೂಡ ಮಾಡ್ಬೋದು, ಅದು ಕೂಡ ತುಂಬಾ ಒಳ್ಳೆಯದು. ನೀವು ಯಾವ ರೀತಿ ನವರಾತ್ರಿ ಆಚರಣೆ ಮಾಡ್ತೀರೋ ಸೇಮ್ ಟು ಸೇಮ್ ಅದೇ ರೀತಿ ನವರಾತ್ರಿ ಆಚರಣೆ ಮಾಡಬೇಕಾಗುತ್ತದೆ. ದುರ್ಗಾ ಸಪ್ತಶತಿ, ದುರ್ಗಾ ಕವಚ, ಶ್ರೀದೇವಿ ಮಹಾತ್ಮೆ ಇವೆಲ್ಲವನ್ನೂ ಕೂಡ ನಾವು ಪಾರಾಯಣ ಮಾಡಬೇಕಾಗುತ್ತದೆ. ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಅವತ್ತಿನ ಒಂದೊಂದು ದಿವಸಕ್ಕೂ ತಕ್ಕಂತೆ ನೀವು ಪ್ರತಿನಿತ್ಯವೂ ಬೆಳಗ್ಗೆ ನಾವು ಈಗ ಕೆಲವೊಬ್ಬರು ಒಂದೊಂದನ್ನು ರೂಢಿ ಮಾಡ್ಕೊಂಡ್ ಬಂದಿರ್ತಾರೆ, ಕೆಲವೊಬ್ಬರು ಶ್ರೀದೇವಿ ಮಹಾತ್ಮೆ ಮಾತ್ರ ಓದ್ಕೊಳ್ತಾ ಇರ್ತಾರೆ, ಮತ್ತೆ ಕೆಲವೊಬ್ಬರು ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಕವಚವನ್ನು ಪಾರಾಯಣ ಮಾಡ್ತಾ ಇರ್ತಾರೆ. ನೀವು ಯಾವ ರೀತಿ ನವರಾತ್ರಿ ಆಚರಣೆ ಮಾಡ್ತಾ ಇರ್ತೀರೋ ಸೇಮ್ ಟು ಸೇಮ್ ಅದೇ ರೀತಿಯೇ ನೀವು ಆ ಒಂದು ಪುಸ್ತಕಗಳನ್ನು ಕೂಡ ಓದಿಕೊಂಡು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ಸಂಜೆಯ ಸಮಯದಲ್ಲಿ 2 ತುಪ್ಪದ ದೀಪವನ್ನು ಹಚ್ಚಿಟ್ಬಿಟ್ಟು ಪ್ರತಿನಿತ್ಯವೂ ಲಲಿತಾ ಸಹಸ್ರನಾಮ ಹಾಗೆ ವಿಷ್ಣು ಸಹಸ್ರನಾಮ ದಿನನಿತ್ಯ ಯಾವ ಥರ ಒಂದನ್ನು ನೀವು ಒಂದು ರೂಢಿ ಮಾಡ್ಕೊಳ್ತಾ ಬನ್ನಿ. ಒಂದು ಹನುಮಾನ್ ಚಾಲೀಸ ಹೇಳಿಕೊಳ್ಳುವಂಥದ್ದು, ಈ ರೀತಿಯಾಗಿ ಅವತ್ತಿನ ದಿವಸಕ್ಕೆ ತಕ್ಕಂತೆ ಒಂದೊಂದು ಸ್ತೋತ್ರಗಳನ್ನು, ಒಂದೊಂದು ಏನಪ್ಪ ಅಂತಂದರೆ ಲಲಿತಾ ಸಹಸ್ರನಾಮಗಳನ್ನು ಹೇಳಿಕೊಳ್ಳುವಂಥದ್ದು, ಇದನ್ನೆಲ್ಲವನ್ನು ಕೂಡ ನೀವು ಮಾಡಿಕೊಂಡು ಬನ್ನಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ಆದಷ್ಟು ಅದಕ್ಕೆ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆ ಫ್ರೆಂಡ್ಸ್, ಈ ನವರಾತ್ರಿಯನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ ಅಂತಲೇ ನಾನು ವೈಯಕ್ತಿಕವಾಗಿ ನಿಮಗೆ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ತುಂಬ ಜನ ಕಷ್ಟ ಅಂತ ಹೇಳ್ತಾ ಇರ್ತೀರಿ, ಏನೋ ಒಂದು ನೋವುಗಳಿರುತ್ತೆ, ಅವೆಲ್ಲವನ್ನೂ ಕೂಡ ನಾವು ಈ ನವರಾತ್ರಿಯಲ್ಲಿ ಪರಿಹಾರ ಮಾಡಿಕೊಳ್ಳಬಹುದು. ಹಾಗೆ ಇವತ್ತಿನ ವಿಡಿಯೋ ನಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ, ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.